ಅದಲ್ದಿರ ಬೆಂಗಳೂರಿನಿಂದ ಈಗಾಗಲೇ ನೀವು ಕೇಳ್ತಾನೆ ಇದ್ರಿ ಬಂದಾಗೆಲ್ಲ ವಂದೇ ಭಾರತ್ ವಂದೇ ಭಾರತ್ ಅಂತ. ವಂದೇ ಭಾರತ್ ಒಂದು ಬಂದಿದೆ ಐದು ಗಂಟೆಗೆ, ಬೆಳಗ್ಗೆ ಐದು ಗಂಟೆಗೆ ಐದುವರೆಗೆ ಐದು ಇಪ್ಪತ್ತಿಗೆ. ಅದಕ್ಕೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರ ಶ್ರಮ, ಸನ್ಮಾನ್ಯ ಜಗದೀಶ್ ಶೆಟ್ಟರು ನಮ್ಮ ನಾಯಕರ ಶ್ರಮ, ಇವರಿಬ್ಬರ ಶ್ರಮದಿಂದ ಆ ಕೆಲಸ ನಮ್ಮ ಈರಣ್ಣ ಕಡಾಡಿಯವರು ಒಂದು ಸಾರಿ ನಮ್ಮ ಜೊತೆಲಿ ಒಂದು ಹತ್ತಾರು ಸಾರಿ ಬಂದಿದ್ದಾರೆ. ಈ ಮೂರು ಜನರಿಂದ ಅದಾಗಿದೆ. ಅದಲ್ಲದೆ ಇವಾಗ ಇನ್ನೂ ಒಂದು ಒಂದು ಸ್ಲೀಪಿಂಗ್ ಕೋಚನ್ನು ಕೂಡ ವಂದೇ ಭಾರತ್ ಆಗಬೇಕು ಅನ್ನೋ ಬಯಕೆ ಇವತ್ತು ಇದೆ. ಅದಕ್ಕೂ ಕೂಡ ಅದು ಕೂಡ ಎಲ್ಲ ಒಂದು ಕಡೆ ಆಗ್ತಕ್ಕಂಥ ಸಂದರ್ಭಗಳು ಬರ್ತಾಯಿವೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಇರ್ತಕ್ಕಂಥ ಇಲ್ಲಿ ಎಷ್ಟು ಮೇಲು ಸೇತುವೆ ಕೆಳ ಸೇತುವೆ, ಇವಾಗ ಅಬ್ಬಾಯಿಪಟ್ಟಿಯಲ್ಲೆಲ್ಲೋದ್ರು ಮೇಲು ಸೇತುವೆ ಕೆಳ ಸೇತುವೆ. ಭಾರತ ದೇಶದಲ್ಲಿ ಪ್ರಧಾನಿಗಳು ಮೂರನೇ ಬಾರಿಗೆ ಪ್ರಧಾನಿಗಳಾದಮೇಲೆ ಅಲ್ಲಿ ಒಬ್ಬೊಬ್ಬ ಲೈನ್ ಮ್ಯಾನ್ ಇರೋದು, ರಾತ್ರಿ ಹೊತ್ತು ತೊಂದರೆ ಆಗ್ತಾ ಇರೋದು ಎಲ್ಲ ಮನಗಂಡು ಭಾರತ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡ್ತಾಯಿತ್ತು. ಇದು ಹಾಗಾದರೆ ಮಾಡಿದ್ರೆ ಆಗೋದಿಲ್ಲ ಅಂತ ತೀರ್ಮಾನ ಮಾಡಿ ಅದಕ್ಕೆ ನೂರಕ್ಕೆ ನೂರು ಭಾರತ ಸರ್ಕಾರನೇ ಮಾಡಬೇಕು ಅಂತ ಹೇಳಿ ಇವತ್ತು ಈ ಸಾರಿ ನಾವು ಮುನ್ನೂರಕ್ಕೂ ಮೇಲ್ಪಟ್ಟು ಕರ್ನಾಟಕದಲ್ಲಿ ಮೇಲ್ಸೇತುವೆ ಕೆಳ ಸೇತುವೆಗಳನ್ನು ತೆಗೆದುಕೊಂಡಿದ್ದೀವಿ. ಅದರೊಳಗೆ ಹುಬ್ಬಳ್ಳಿ ಧಾರವಾಡ ಇರ್ಬೋದು, ಬೆಳಗಾವಿ ಇರ್ಬೋದು, ಮೀರಜ್ ಇರ್ಬೋದು. ನಾನು ಇವಾಗೆಲ್ಲ ಹೋದೆ. ಇವಾಗ ಸಾಯಂಕಾಲ ನಾವಲ್ಲಿ ನಮ್ಮ ಸಹೋದರ ಖಾನಾಪುರದಲ್ಲಿ ಮೂವತ್ತೈದು ನಲವತ್ತು ಐವತ್ತು ವರ್ಷದ ಬೇಡಿಕೆಯನ್ನು ಇವತ್ತು ನಾವು ಫುಲ್ಫಿಲ್ ಮಾಡಿ ಆ ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತಾಯಿದ್ದೀವಿ. ಕೆಲವು ತಾಂತ್ರಿಕವಾಗಿ ಯಾರು ಜಮೀನನ್ನು ಇದು ಮಾಡಿರ್ತಾರೆ, ಅಕ್ವಿಜೇಷನ್ ಕೂಡ ನಾವು ನಮ್ಗೆ ಬೇಕಾಗಿರ್ತಕ್ಕಂಥದ್ದು ನಾವೇ ಮಾಡ್ತೀವಿ. ಮಾಡಿ ದುಡ್ಡನ್ನು ಕೂಡ ಅವ್ರಿಗೆ ನೂರಕ್ಕೆ ನೂರು ರಾಜ್ಯ ಸರ್ಕಾರಗಳು ಕೊಡೋದು ಲೇಟ್ ಆಗ್ತದೆ ಅಂತ ಅಂದ್ಬಿಟ್ಟು ಮೇಲ್ಸೇತುವೆ ಎಲ್ ಸಿ ಗೇಟ್ಗಳಿಗೆ ನಾವೇ ಇದನ್ನು ವಿನೂತವಾದ ಕಾರ್ಯಕ್ರಮ, ವಿನೂತನ ಕಾರ್ಯಕ್ರಮ ಇದು. ಸಾವಿರಾರು ಕೋಟಿ ರೂಪಾಯಿಗಳನ್ನು ನಾವು ಇದಕ್ಕೋಸ್ಕರವಾಗಿ ವಿನಿಯೋಗ ಮಾಡ್ತಾಯಿದ್ದೀವಿ. ಆ ಕೆಲಸವನ್ನು ಕೂಡ ನಾವು ಇವತ್ತು ಮಾಡ್ತಾಯಿದ್ದೀವಿ. ಇದಕ್ಕೆ ನೂರಕ್ಕೆ ನೂರು ನಮ್ಮದೇ ಹಣ ಆಗೋದ್ರಿಂದ ಅದ್ರ ಜೊತೆಯಲ್ಲಿ ಈಗಾಗಲೇ ಎಲ್ ಸಿ ಇನ್ನೂರ ಮುನ್ನೂರ ಎಂಬತ್ತು Tilakwadi gate Tilakwadi gate R O B ಇದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮಂಜೂರಾಗಿ ಇಪ್ಪತ್ತೊಂದು ಕೋಟಿ ರೂಪಾಯಿಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದನ್ನು ಪೂರ್ಣ ಮಾಡ್ತಾಯಿದ್ದೀವಿ ಇದನ್ನು ಪೂರ್ಣ ಮಾಡ್ತಾಯಿದ್ದೀವಿ. Tilakwadi gate L C two ಮುನ್ನೂರ ಎಂಬತ್ತೆರಡು, ಅದೇ ರೀತಿ ಅದು ಕೂಡ ಇದಾಗಿ ಮೂವತ್ತೆರಡು ಕೋಟಿ ರೂಪಾಯಿಂದು ಅದನ್ನು ಕೂಡ ಶೀಘ್ರದಲ್ಲೇ ಅದೇ ಟೈಮ್ನಲ್ಲಿ ಮುಗಿಸ್ತಕ್ಕಂಥದಕ್ಕೆ ಅದು ಕೂಡ ಒಂದು ತೀರ್ಮಾನ ಮಾಡ್ತಾಯಿದ್ದೀವಿ. ಅದಲ್ದಿರ ಇನ್ನು ಉಳಿದಿರ್ತಕ್ಕಂಥ ಎಷ್ಟಿದೆ ಅದ್ರ ಜೊತೆಯಲ್ಲಿ ಕರ್ನಾಟಕದಲ್ಲಿ ಇಲ್ಲಿವರೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಮಾರ್ಗದರ್ಶನದಲ್ಲಿ ನಾವು ಸುಮಾರು ಸಾವಿರದ ಇನ್ನೂರು ಅಮೃತ್ ಭಾರತ್ ಯೋಜನೆಯಲ್ಲಿ ಸ್ಟೇಷನ್ಗಳನ್ನು ತೆಗೆದುಕೊಂಡಿದ್ದೇವೆ. ಇವತ್ತು ಕರ್ನಾಟಕದಲ್ಲಿ ಅರವತ್ತೊಂದಿತ್ತು, ಅರವತ್ತಾರಾಗಿದೆ. ಈ ಅರವತ್ತಾರಕ್ಕೂ ಕೂಡ ನಾವು ಸುಮಾರು ಎರಡು ಸಾವಿರ ಕೋಟಿಗೂ ಮೇಲ್ಪಟ್ಟು ಹಣವನ್ನು ಖರ್ಚು ಮಾಡಿ ಕೆಲಸ ಮಾಡ್ತಾಯಿದ್ದೀವಿ. ಇದರೊಳಗೆ ನಿಮ್ಮ ಬೆಳಗಾವಿನಲ್ಲಿ ಬೆಳಗಾವಿನಲ್ಲಿ ಇವಾಗ ಕೆಲಸ ನಡೀತದೆ. ಘಟಪ್ರಭಾ ಹದಿನೆಂಟು ಪಾಯಿಂಟ್ ಐದು ಕೋಟಿ ಸಾಂಕ್ಷನ್ ಆಗಿ ಕೆಲಸ ಆಗ್ತಾಯಿದೆ. ರಾಯಬಾಗ ಹದಿನೆಂಟು ಪಾಯಿಂಟ್ ಆರು, ಚಿಕ್ಕೋಡಿ ಹದಿನೆಂಟು ಪಾಯಿಂಟ್ ಐದು, ಬೆಳಗಾವಿ ಇನ್ನೊಂದು ಇದರೊಳಗೆ ಹದಿನೈದು ಕೋಟಿ ಇವಾಗ ಖರ್ಚು ಮಾಡ್ತಾಯಿದ್ದೀವಿ. ಗೋಕಾಕ ಹದಿನೇಳು ಕೋಟಿ. ಇಂತಹ ಆಧುನಿಕ ಸೌಲಭ್ಯಗಳನ್ನು ಒಳಗೊಂಡಂಥ ಎಕ್ಸ್ಲೇಟರ್ಸ್ಗಳಿರ್ಬೋದು, ಲಿಫ್ಟ್ಗಳಿರ್ಬೋದು, ಬೇರೆ ಬೇರೆ ಅಂಗವಿಕಲರಿದ್ದು ಡಿಸೇಬಲ್ಗೋಸ್ಕರ ಇರೋದು, ಅಂಗವಿಕಲರಿಗೆ ಇವೆಲ್ಲವನ್ನು ಕೂಡ ನಾವು ಒಟ್ಟಾಗಿ ಮಾಡ್ತಾಯಿದ್ದೀವಿ.